ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ, ಗುರುವಿನ ಬಲ ಶಿಷ್ಯಂದಿರ ಛಲ ಎಂದಿಗೂ ಮುಗಿಯುವುದಿಲ್ಲ. 1996-97ನೇ ಸಾಲಿನ ಆಶಾಜ್ಯೋತಿ TCH college ಕಲಬುರಗಿ ಪ್ರಶಿಕ್ಷಣಾರ್ಥಿಗಳಿಂದ ಗುರುವಂದನಾ ಹಾಗೂ ಸವಿ ನೆನಪುಗಳೊಂದಿಗೆ ಸ್ನೇಹಿತರ ಸಮ್ಮಿಲನ ಕಾರ್ಯಕ್ರಮವನ್ನು ಶ್ರೀನಿವಾಸ್ ಹೋಟೆಲ್ ಕಲಬುರಗಿಯಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವುದರ ಮುಖಾಂತರ ಸಮಸ್ತ ಗುರುವಂದನದವರು ಉದ್ಘಾಟನೆ ಮಾಡಿದರು. ಈ ಕಾರ್ಯಕ್ರಮದ ಪ್ರಾಸ್ತಾವಿಕವಾಗಿ ಚಂದ್ರಶೇಖರ್ ಪೂಜಾರಿ ಮಾತನಾಡಿದರು. ಶಿವಪ್ರಸಾದ್ರವರು ನಿರೂಪಿಸಿದರು. ಮಾಣಿಕ್ರಾವ್ ವಂದಿಸಿದರು. ಬೇರೆ ಬೇರೆ ಜಿಲ್ಲೆಗಳಿಂದ ಶಿಕ್ಷಕರ ವೃಂದದವರು ಆಗಮಿಸಿದ್ದಾರೆ ಎಂದು ಸಂಘಟಕರು ತಿಳಿಸುತ್ತಾರೆ. ನಮಸ್ಕಾರ, ನೋಡೋಣ ಬನ್ನಿ ಸ್ನೇಹಿತರೆ.
ಆ ಒಂದು ಬ್ಯಾಚ್ ಇಡೀ ಕರ್ನಾಟಕದ ತುಂಬೆಲ್ಲ ಹರಡಿ ಹೋಗಿತ್ತು. ಹಾಗೇನೆ ಇಲ್ಲಿ ಇರುವಂತಹ ಪ್ರತಿಯೊಬ್ಬ ಗುರುಗಳು ನಮ್ಗೆ ಅವರ ಪ್ರತಿಯೊಂದು ಮಾತು ನೆನಪಾಗ್ತಾ ಇದೆ. ಇವತ್ತು ನಾನು 27 ವರ್ಷಗಳ ಸತತ ಸಿಟಿ ಸೇವೆಯನ್ನು ಮಾಡ್ತಾ ಇದ್ದದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನಮ್ ಸಿದ್ವೀರಯ್ಯ ಸರು, ಹಳ್ಳ ಸರು ನನಗೆ ಹೇಳ್ತಾ ಇದ್ರು, ಅರ್ಧ ಮಾರ್ಕ್ಸೇ ಕೊಡ್ತೀನಿ ನಿನಗೆ, ಅರ್ಧ ಮಾರ್ಕ್ಸೇ ಕೊಡ್ತೀನಿ ಒಂದ್ ಪೇಜ್ಗೆ ಅಂತ ಹೇಳ್ತಾ ಇದ್ರು. ಆ ಅರ್ಧ ಮಾರ್ಕ್ಸಿನಿಂದಾಗಿ ನಾನು ಇವತ್ತು 27 ವರ್ಷಗಳ ಸುದೀರ್ಘ ಸೇವೆಯನ್ನ ಸಿಟಿಯಲ್ಲಿ ಸಲ್ಲಿಸ್ತಾ ಇದ್ದೇನೆ. ಹಾಗೂ ಇನ್ನೊಂದ್ ಮಾತು ಏನ್ ಹೇಳ್ಬೇಕಪ್ಪ ಅಂತಂದ್ರೆ, ನನ್ನ ಎಲ್ಲಾ ವಿದ್ಯಾರ್ಥಿಗಳಲ್ಲಿ ಎಲ್ಲರೂ ಒಂದೊಂದು ರಂಗದಲ್ಲಿ ಮುಂದ್ ಬಂದಿದ್ದಾರೆ. ಅದರಲ್ಲಿ ಇಬ್ಬರ ಹೆಸರನ್ನು ನಾನು ಇವತ್ತು ನಮ್ಮ ಗುರುಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ. ಒಬ್ಬಾತ ರೋಬೋಟಿಕ್ ಇಂಜಿನಿಯರ್ ಆಗಿದ್ದಾನೆ, ಆಮೇಲೆ ಇನ್ನೊಬ್ಬಾತ ಫಾರಿನ್ ನಲ್ಲಿ ಇವತ್ತಿಗೆ ಅವ ವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ಇದ್ದಾನೆ ಅನ್ನೋದನ್ನ ಬಹಳ ಗೌರವದಿಂದ ಹೇಳ್ತಾ ಇದ್ದೇನೆ. ಹಾಗೂ ಇಲ್ಲಿರುವಂತಹ ಎಲ್ಲಾ ಗುರುಗಳ ಒಂದು ಸಬ್ಜೆಕ್ಟ್ ಅನ್ನ ನಾನು ಕಲಿಸಲೇಬೇಕಾಯ್ತು. ಯಾಕೆ ಅಂತಂದ್ರೆ 98 ಅಲ್ಲಿ ನಾನು ಹೋದಾಗ ನನ್ನ ಶಾಲೆಯಲ್ಲಿ ಇದ್ದದ್ದು 4 ತರಗತಿಗಳು, ನಾನು ಒಬ್ಬೇ ಶಿಕ್ಷಕಿ. ಹೊಸ ಶಾಲೆಯನ್ನು ಪ್ರಾರಂಭ ಮಾಡಿದೆ. ನಾನು 98 ಅಲ್ಲಿ ಅಪಾಯಿಂಟ್ಮೆಂಟ್ ಆದಾಗ ನಾನು ಶಾಲೆಯನ್ನು ಹುಡುಕಾಡ್ಬೇಕಾಯ್ತು. 3 ದಿನಗಳ ಕಾಲ ನಾನು ಶಾಲೆಯನ್ನು ಹುಡುಕಿ ಜಾಯಿನ್ ಆಗಿನಿ. ಯಾಕೆಂದ್ರೆ ಶಾಲೆ ಅಂದ್ರೆ ದೊಡ್ಡದಿರುತ್ತೆ, ಅದ ಕಂಪೌಂಡ್ ಹಿಂಗಿರ್ತದ, ಇದು ಹಿಂಗಿರ್ತದ ಅನ್ನೋ ಕಲ್ಪನಾ ಇತ್ತು ನನಗ. ಬಟ್ ನಾ ಹೋಗಿ ಅಲ್ಲಿ ನೋಡಿದಾಗ ಬಾಡಿಗೆ ಬಿಲ್ಡಿಂಗ್ ಒಳಗ ನಾನೇ ಶಾಲೆ ಪ್ರಾರಂಭ ಮಾಡ್ಬೇಕಾದಾಗ ಎಂತ ಜವಾಬ್ದಾರಿ ನನ್ನ ತಲೆಯ ಮೇಲೆ ಬಿದ್ದಿತ್ತು. ಆ ಜವಾಬ್ದಾರಿ ಇವತ್ತು ನನ್ಗಿಲ್ಲ. ಯಾಕೆ ಅಂದ್ರೆ ಈಗ ನಾ ಎಂತ ದೊಡ್ಡ ಶಾಲೆಗೆ ಹೋಗ್ಬಿಟ್ಟಿನಿ ಅಂದ್ರೆ KPS school ಅಂತ ಶಾಲೆ.
1996-97ನೇ ಸಾಲಿನಲ್ಲಿ ಆಶಾಜ್ಯೋತಿ ಶಿಕ್ಷಕರ ತರಬೇತಿ ಸಂಸ್ಥೆಯಲ್ಲಿ ಪ್ರಶಿಕ್ಷಣಾರ್ಥಿಗಳಾಗಿ ವ್ಯಾಸಂಗ ಮಾಡಿ ಇವತ್ತಿನ ದಿನ ಎಲ್ಲ ಶಿಕ್ಷಕರ ಹುದ್ದೆಯನ್ನು ಅಲಂಕರಿಸಿ ಇವತ್ತಿನ ದಿನ ನಮ್ಮ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಏನು ಆಶಾಜ್ಯೋತಿಯಲ್ಲಿ ಶಿಕ್ಷಕರಾಗಿ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸಿದಂಥ ಎಲ್ಲ ಶಿಕ್ಷಕರಿಗೆ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ವಿವಿಧ ಜಿಲ್ಲೆಯಿಂದ ಆಗಮಿಸಿದಂಥ ಎಲ್ಲ ಪ್ರಶಿಕ್ಷಣಾರ್ಥಿಗಳು, ಅಂದ್ರೆ ಇವತ್ತು ಪ್ರಸ್ತುತ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಏನು ಶಿಕ್ಷಕರು ಇವತ್ತು ಗುರುವಂದನಾ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ. ಪ್ರಥಮವಾಗಿ ಅವ್ರು ನಾನು ಅಭಿನಂದನೆಯನ್ನು ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ ಗುರುಗಳಿಗೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅನ್ನುವ ಹಾಗೆ ಗುರುವಿನ ಗುಲಾಮನಾಗುವ ತನಕ ಸಿಗುವುದಿಲ್ಲ ಮುಕ್ತಿ ಅನ್ನುವಂತ ಒಂದು ಕಾಲ ಇತ್ತು. ಇವತ್ತ ಗುರುವೇ ಗುಲಾಮನಾಗುವಂತ ಕಾಲ ಬಂದಿದೆ. ಸೊ ಅದಕ್ಕೆ ದಯಮಾಡಿ ಇವತ್ತಿನ ದಿನ ಏನು ವಿವಿಧ ಜಿಲ್ಲೆಯಿಂದ ಏನು 1996-97ರಲ್ಲಿ ಸರ್ಕಾರದಿಂದ ಆಯ್ಕೆಯಾಗಿ ಆಶಾಜ್ಯೋತಿ ಶಿಕ್ಷಕರ ತರಬೇತಿ ಸಂಸ್ಥೆಯಲ್ಲಿ ವ್ಯಾಸಂಗ ಮಾಡಿ ಇವತ್ತೇನು ಗುರುವಂದನಾ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಇದಕ್ಕೆ ನಾವು ಬಹಳ ಸಂತೋಷದಿಂದ ಇವತ್ತು ಅವರ ಸನ್ಮಾನವನ್ನು ಸ್ವೀಕರಿಸಲಾಗಿದೆ. ಜೊತೆಗೆ ಇವತ್ತಿನ ಅವರ ಭಾವಿ ಜೀವನ ಏನು ಅಂತಂದ್ರೆ ಸುಖಕರವಾಗ್ಲಿ, ಅವರಿಗೆ ಶಾಂತಿ ನೆಮ್ಮದಿ ಸಿಗಲಿ. ಇದೇ ರೀತಿಯಾಗಿ ಈ ಗುರುಗಳಿಗೆ ಏನು ಸಿಗ್ತಕ್ಕಂತ ಗೌರವವನ್ನ ತಾವು ಸಹ ಇಲ್ಲಿರ್ತಕ್ಕಂಥ ಸನ್ಮಾನ ಮಾಡಿದಂತ ಎಲ್ಲ ಅವರು ಸಹ ಗುರುಗಳಾಗಿದ್ದಾರೆ. ತಮಗೂ ಸಹ ತಮ್ಮ ಕೈಯಲ್ಲಿ ಕಲಿತಂತ ವಿದ್ಯಾರ್ಥಿಗಳು ಯಾವಾಗ ಗುರುವಂದನಾ ಕಾರ್ಯಕ್ರಮ ಇಟ್ಕೊಳ್ತಾರೆ ಅವಾಗ ಮಾತ್ರ ಗುರುಗಳಿಗೆ ಒಂದು ಗೌರವ ಬರ್ತದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಏನು ಏಕಲವ್ಯ ಏನು ತನ್ನ ಗುರುವಿಗಾಗಿ ಪಾಠ ಕಲಿಸದೇ ಇದ್ದರೂ ಸಹ ಅವನ ಗುರುವಿಗಾಗಿ ತನ್ನ ಹೆಬ್ಬೆರಳನ್ನೇ ಕೊಟ್ಟನು ಅನ್ನುವಂತ ಮಾತನ್ನ ನಾವು ಮಕ್ಕಳಿಗೆ ಹೇಳ್ತಾ ಇದ್ದೇವೆ. ಸೊ ಜೊತೆಗೆ ಇವತ್ತಿನ ದಿನ
ಅಂತ ಹೇಳ್ತಾ ಉಳಿದಿರ್ತಕ್ಕಂಥ ನನ್ನ ಮಿತ್ರರು ಕೂಡ ನೆನಪಿನ ಕಾಣಿಕೆಗಳನ್ನ ಪಡ್ಕೋಬೇಕಂತ ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಬಹುಶಃ ನಾನು ಚಂದ್ರಶೇಖರ್ ಮಾತ್ರ ಇರ್ಬೋದು ಅನ್ಸುತ್ತೆ.
ಸನ್ನಿಧರಾಗಿ ಅನೇಕ ಮುದ್ದು ಮಕ್ಕಳಿಗೆ ಭವಿಷ್ಯ ನಿರ್ಮಾಣ ಮಾಡಿದ್ದು ಕೂಡ ಆಗಿದೆ, ಮಾಡ್ತಾ ಕೂಡ ಇದ್ದೀವಿ. ಸಮಾಜಮುಖಿ ಕೆಲಸ, ಶಿಕ್ಷಕ ವೃತ್ತಿಯ ಜೊತೆಗೆ ಸಮಾಜಮುಖಿ ಕೆಲಸ ಮಾಡ್ತಕ್ಕಂಥದ್ದು ಕೂಡ ನಾವೆಲ್ಲರ ಜವಾಬ್ದಾರಿ ಕೂಡ ಆಗಿದೆ ಅಂತಕ್ಕಂಥದ್ದು. ಒಂದೆರಡು ಹಂತಗಳಲ್ಲಿ ನಾವು ಅಧಿಕಾರಿಗಳನ್ನ ನಾವು ಗೌರವಿಸ್ತೇವೆ. ಆಗ ನಾವು ಪ್ರಶಿಕ್ಷಣಾರ್ಥಿಗಳು, ನಾವೆಲ್ಲರೂ ಪ್ರಶಿಕ್ಷಣಾರ್ಥಿಗಳು. ಆಗ ನಾವು ನಮ್ಮ ಗುರುಗಳಾಗಿದ್ರು ಅವರು, ಅವ್ರಿಗೆ ಕಂಡ್ರೆ ಆಗ ಭಯ. CG Hallal sir ಅವರನ್ನ ಕಾಣ್ತಕ್ಕಂಥ ಅವಾಗ ನಾವು ಭಯ ಅಂತಕ್ಕಂಥದ್ದು. ನಾವು ಶಿಕ್ಷಕರಾದ್ಮೇಲೆ ಅಧಿಕಾರಿಗಳಾದ್ಮೇಲೂ ಕೂಡ ನಾವು ಭಯ ಪಡ್ತೀವಿ ಅವ್ರಿಗೆ ಅಂತಕ್ಕಂಥದ್ದು ಕೂಡ ಇದು ಇರ್ಬೇಕ್ರಿ. ಮನುಷ್ಯನ ಹತ್ರ ಭಯಭಕ್ತಿ ಇರದೇ ಇದ್ರೆ ಏನು ಸಾಧನೆ ಮಾಡೋಕ್ಕಾಗಲ್ಲ ಅಂತಕ್ಕಂಥದ್ದು. ನಾವು ಅನೇಕ ಊರುಗಳಲ್ಲಿ ಕಟ್ಟ ಕಡೆ ಜನವಸತಿ ಪ್ರದೇಶದಲ್ಲಿ ನಮ್ಮ ಅಕ್ಕವರು ಹೇಳ್ದಂಗೆ ಗ್ರಾಮೀಣ ಪರಿಸ್ಥಿತಿಯಲ್ಲಿರ್ತಕ್ಕಂಥ ಮಕ್ಕಳಿಗೆ ನಾವು ಒಳ್ಳೆ ಉಜ್ವಲವಾಗಿರ್ತಕ್ಕಂಥ ಭವಿಷ್ಯ ಕೊಟ್ಟರೆ ಆ ಮಗು ತನ್ನ ಜೀವಿತದ ಕೊನೆಯುಸಿರವರೆಗೂ ಕೂಡ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನು ಮರೆಯಲ್ಲ ಅಂತಕ್ಕಂಥ ಸಾಕ್ಷಿ ಅವರೇ ಅಂತಕ್ಕಂಥದ್ದು ಇವತ್ತು ನಿಜವಾಗಿ ಕೂಡ ಇವತ್ತು ನಮ್ಮೆಲ್ಲರ ಒಂದು ಸುಮಾರು 25, 26, 27, 28 ವರ್ಷ ಸೇವೆಯನ್ನು ನಾವು ಮಾಡ್ತಾ ಇದ್ದೀವಿ ಎಲ್ಲರೂ ಕೂಡ. ನಗರ ಪ್ರದೇಶದಲ್ಲಿ ಇರ್ತಾರೆ ಅಷ್ಟೇನು ಹಂಗೇನಿಲ್ಲ, ಆದರೆ ಗ್ರಾಮೀಣ ಪ್ರದೇಶದಲ್ಲಿ ಮುದ್ದು ಮಕ್ಕಳು ನಾವೇನು ಕಲಿಸಿರ್ತೀವಿ, ಆ ಮಕ್ಕಳು ಯಾವತ್ತೂ ಕೂಡ ಪ್ರಾಥಮಿಕ ಶಿಕ್ಷಣ ಕಲಿಸಿರ್ತಕ್ಕಂಥ ವಿದ್ಯಾರ್ಥಿ ಶಿಕ್ಷಕರಿಗೆ ಇವ್ರು ಬರ್ಲಿಕ್ಕೆ ಆಗಲ್ಲ ಅಂತ. ನಾವು ಕೂಡ ಇವತ್ತು ನಮ್ಮ ನಿವೃಗಿಯಿಂದ ಬಂದಿದ್ದಾರೆ ನಮ್ಮ ಶ್ರಾವಣಿ ಸರ್ ಅವರು. ನನಗೆ ಬಹಳ ಹೆಮ್ಮೆ ಅನಿಸುತ್ತೆ, ನನ್ನ ಗುರುಗಳ ಮಗ ಅವರು. ಒಂದರಿಂದ 7ನೇ ತರಗತಿವರೆಗೆ ದೇವಲ ಗಣಪುರ ಹತ್ರ ಪಕ್ಕದಲ್ಲಿರ್ತಕ್ಕಂಥ ತೆಲ್ಲೂರು ಸರ್ ನಂದು, ಅಫಜಲ್ಪುರ ತಾಲೂಕು. ಅಲ್ಲಿ ಒಂದರಿಂದ 7ನೇ ತರಗತಿವರೆಗೆ.
ಇನ್ನೊಂದು ದುಃಖ ಸಂಗತಿ ಏನಾಯ್ತು ಅಂತಂದ್ರೆ, ನನ್ನ ಸೈಕಾಲಜಿ ಸಬ್ಜೆಕ್ಟ್ದಾಗ ಇಬ್ರು ಫೇಲ್ ಆದ್ರು. ಅದ್ರಾಗ ನಾನು ಬಹಳ ಪ್ರತಿಭಾವಂತ ವಿದ್ಯಾರ್ಥಿ ಅನ್ನಕ್ಕೆ ನಾಗರತ್ನ, ನಾಗರತ್ನನೇ ಸೈಕಾಲಜಿ ಸಬ್ಜೆಕ್ಟ್ನಾಗ ಫೇಲ್ ಆದ್ರು. ನಂಗೆ ಬಹಳ ದುಃಖ ಆಯ್ತು, ಏನು ಮಾಡ್ಲಿಕ್ಕೆ ಆಗ್ಲಿಲ್ಲಲ್ಲ ಅನ್ನುವಂಥದ್ದು. ಆ ಸಿಸ್ಟಮೇ ಹಂಗಿತ್ತವ, ಎಕ್ಸಾಮಿನೇಷನ್ ಸಿಸ್ಟಮ್ ಹಂಗಿತ್ತು. ನಮಗ್ ಮುಂದೆ ಮಾಡ್ತೀರ ಅಷ್ಟೇ, ಹಿಂದೆ ಬೇರೆ ಬೇರೆ ನಡೀತೀವಿ. ಅದ್ರಾಗ ನಾವು ಇರ್ಲಿಲ್ಲ, ಆದ್ರೂ ಸಹ ನಾವು ಹೆಲ್ಪ್ಲೆಸ್ ಇದ್ದೀವಿ ಆ ಸಂದರ್ಭದಲ್ಲಿ. ಆಮೇಲೆ ಗೊತ್ತಾಯ್ತಿತ್ತು ನಮ್ಗೆ, ಆಮೇಲೆ ಗೊತ್ತಾಯ್ತು ನಾವು ಎಂತ ಕೆಲವು ಸಂದರ್ಭದಲ್ಲಿ ಹಾಗೆ. ಅದು ನಮ್ಮ ಜಯಶ್ರೀ ಅವ್ರು ಹೇಳಿದ್ರು, ಅಶೋಕ್ ಪತ್ತರ್ ಅವರು ಸಹೋದರಿ ಇವರು, ಅಶೋಕ್ ಪತ್ತರ್ ನಮ್ಮ ಸಹೋದರಿ ಅದಾರ ನೋಡ್ರಿ ಅಂತ ಹೇಳಿದ್ರು. ಹೌದು, ಹಾಗಾಗಿ ಹೇಳ್ತಿದ್ದ ಸ್ವಲ್ಪ ಅಸೈನ್ಮೆಂಟ್ ಚೆನ್ನಾಗಿ ಬರೀಲಿ ಅದು ಅಂತ. ಆಶಾ ಜ್ಯೋತಿಗೆ ಯಾವಾಗಾದ್ರೂ ಏನಾದರೂ ಹೆಚ್ಚಿಗೆ ಮೆರಗು ಬಟ್ಟಿಂತು ಅಂತಂದ್ರೆ ನಾನು, ವಾಲಿ, RS Patil, ನಮ್ಮ ಸಜ್ಜನ್ ಅವರು ಎಲ್ಲರೂ ಬಂದಾಗ ಒಂದು ಬೆರಗು ಬರ್ತಾವ. ಆಶಾ ಜ್ಯೋತಿಗೆ ಹೇಳಿದ್ರಲ್ಲ, 5,000 ಡೊನೇಷನ್ ಇದ್ದಿದ್ದು 1 ಲಕ್ಷ ಪ್ರಾರಂಭ ಆಯ್ತು. 1 ಲಕ್ಷ ಪ್ರಾರಂಭಕ್ಕ ಮೊದಲು ಅಡ್ವಾನ್ಸ್ ಬುಕ್ ಮಾಡ್ತಿದ್ರು ಬಿಜಾಪುರದವ್ರು. ಅಡ್ವಾನ್ಸ್ ಬುಕ್ ಮಾಡಿ 1 ಲಕ್ಷ ರೂಪಾಯಿ ಏನು PUC ಓದ್ತೀನೋ ಅಂತಂದ್ರೆ ಅಡ್ವಾನ್ಸ್ ಬುಕ್ ಮಾಡಿ ಅಡ್ಮಿಷನ್ ತಗೋತಿದ್ರು. ಇವತ್ತು ಮೆಡಿಕಲ್ ಇಂಜಿನಿಯರ್ ಶೀಟ್ ಸಿಗ್ತೀವಿ, ಆದ್ರೆ TCS seat ಇರ್ಲಿಲ್ಲ. ಅಂತಲ್ಲಿ ನಾವು ಕೆಲಸ ಮಾಡಿದೆವು. ಅದು ಆ ಕೆಲಸ ಮಾಡಿದಕ್ಕೆ ಇವತ್ತು ನಾನು ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಅವತ್ತ ಬಹಳ ಪ್ರಾಮಾಣಿಕತೆಯಿಂದ ದಕ್ಷತೆಯಿಂದ ಕೆಲಸ ಮಾಡೀನಿ ಅಂತ ತಿಳ್ಕೊಂಡು ನಾನು ಒಂದು ದೊಡ್ಡ ಹುದ್ದೆದಾಗ ಬಂದೀನಿ. ಯಾಕಂತಂದ್ರೆ 94ದಾಗ ನನ್ನ ಹೈಸ್ಕೂಲ್.